ಆಲೂರು ಬಸವೇಶ್ವರ ಶಾಲೆಯಲ್ಲಿ ಅರ್ಥಪೂರ್ಣವಾಗಿ ಜರುಗಿದ ಯೋಗ ದಿನಾಚರಣೆ. ಆಲೂರು ತಾಲೂಕಿನ ಬಸವೇಶ್ವರ ಶಾಲಾ ಹಾಗೂ ಕಾಲೇಜು ವತಿಯಿಂದ ಪಟ್ಟಣದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ವಿದ್ಯಾರ್ಥಿಗಳಿಗೆ ಯೋಗಾಭ್ಯಾಸ ಮಾಡುವ ಮೂಲಕ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಯಿತು. ಇನ್ನು ಈ ವೇಳೆ ಶಾಲೆಯ ಮುಖ್ಯಸ್ಥರಾದ ಡಾಕ್ಟರ್ ಜಯರಾಜ್ ಮಾತನಾಡಿ, ಮಕ್ಕಳ ಮಾನಸಿಕ ಹಾಗೂ ದೈಹಿಕ ಬೆಳವಣಿಗೆಗೆ ಯೋಗ ತುಂಬ ಸಹಕಾರಿಯಾಗಿದ್ದು, ವಿದ್ಯಾರ್ಥಿಗಳು ಪ್ರತಿನಿತ್ಯ ಯೋಗ ಅಭ್ಯಾಸ ಮಾಡಿದರೆ ತುಂಬ ಸಹಕಾರಿಯಾಗುತ್ತದೆ. ಅದೇ ರೀತಿ ಯೋಗಾಭ್ಯಾಸದಿಂದ ನಿತ್ಯ ಜೀವನದಲ್ಲಿ ಅನೇಕ ಬದಲಾವಣೆಗಳಾಗಿದ್ದು, ಉತ್ತಮ ಆರೋಗ್ಯಕ್ಕೆ ತುಂಬ ಉಪಯುಕ್ತವಾಗಿರುತ್ತದೆ ಎಂದರು. ಈ ವೇಳೆ ಬಂದಂತಹ ಅತಿಥಿ ಗಣ್ಯ ವ್ಯಕ್ತಿಗಳಿಗೆ ಅಭಿನಂದಿಸಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ದೀಪುರಾಜ್, ಡಾಕ್ಟರ್ ರೇಖಾ, ಸಿನಿಮಾ ನಟರಾದ ಮದನ್ ಅಂಕಿಹಳ್ಳಿ, ಪ್ರಸನ್ನ ಕುಮಾರ್, ಬ್ಯಾಕರವಳ್ಳಿ ವೆಂಕಟೇಶ್, ಶಾಂತ ನಿಲುವಾಗಿಲು, ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ವಿವಿಧ ಗಣ್ಯ ವ್ಯಕ್ತಿಗಳಿದ್ದರು. ವರದಿ ಶಾಂತ ನಿಲುವಾಗಿಲು.
ಇಂದು ನಮ್ಮ ಬಸವೇಶ್ವರ ವಿದ್ಯಾಶಾಲೆಯಲ್ಲಿ ಹನ್ನೊಂದನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಿದೆವು.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಶಾಲೆಯ ಶ್ರೀಯುತ Jayaraj sir, doctor Jayaraj sir ಅವರು ನಡೆಸಿಕೊಡಲಾಯಿತು. ಮತ್ತು ಸಿನಿಮಾ ಮತ್ತು ಸಿನಿಮಾ ನಟ ಮತ್ತು ಕಿರು ಕಿರುತೆರೆಯ ನಟರಾದಂಥ ಮದನ್ ಗೌಡರವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಒಂದು ನಿಮಿಷ ಸರ್. ವೆಂಕಟೇಶ್, ವೈಚಾರಿಕ ದಿನಪತ್ರಿಕೆ ದಿನಪ ಸಂಪಾದಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅವರಿಗೆ ನಾವು ಅಭಿನಂದಿಸಲಾಗಿತ್ತು.
ಕದನ ದಿನಪತ್ರಿಕೆಯ ಸಂಪಾದಕರಾದಂತಹ ಪ್ರತಾಪ್ ಕುಮಾರ್ ಅವರಿಗೂ ಈ ಸಂದರ್ಭದಲ್ಲಿ ಅಭಿನಂದಿಸಲಾಯಿತು.
ಶಾಂತ ನಿಲುವಾಗಿಲು, ಆಲೂರು ಪತ್ರಕರ್ತರು, ಇವರಿಗೂ ಕೂಡ ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಅಭಿನಂದಿಸಲಾಯಿತು.
ಸಡನ್ನಾಗಿ ಹಿಂಗೆ ಬಂದಿರೋದ್ರಿಂದ ನನ್ನ ಮಕ್ಕಳಿದ್ದಾರೆ ಅನ್ಕೊಂಡು ಬಂದಿದ್ದು ಇದೊಂದು ಕಾರ್ಯಕ್ರಮ ಥರ ಆಗಿದೆ. ತತ್ ಕ್ಷಣಗಳು ಅಂತ ಹೇಳ್ತಾರಲ್ಲ ಹಂಗೆ, ತತ್ಕಾಲ ಅಂತ ಹೇಳ್ತಾರೆ ಅತಿಕೆಟ್ಟತನ ಅಂತ ಆ ಥರ. ನಾನಿಲ್ಲಿ ನೋಡಿದಾಗ ಇಲ್ಲೊಂಥರ ಪ್ರೋಗ್ರಾಮ್ ರೀತಿನೇ ಆಗಿದೆ. ನಮ್ಮೆಲ್ಲ ಈ ಆಡಳಿತ ಮಂಡಳಿ, ನಮ್ಮ ಅಧಿಕಾರಿ ವೃಂದದವರು, ನಮ್ಮ ಶಿಕ್ಷಕ ಬಂಧುಗಳು, ನಾವು ಬಂದಿರುವಂಥ ನಮ್ಮ ತಂಡದೆಲ್ಲ ಇಲಾಖೆಯ ಮಿತ್ರರು, ನಮ್ಮ ಪ್ರೀತಿಯ ಪೋಷಕರು ಮತ್ತು ನಮ್ಮ ಪ್ರೀತಿಯ ಪುಟಾಣಿಗಳು, ಈ ದಿನ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಣೆಯನ್ನು ಮಾಡ್ತಾರೆ ಅಲ್ವಾ ಮಕ್ಕಳು? ಎಲ್ಲರೂ ಈಗ ಯೋಗ ಎಲ್ಲ ಮಾಡಿದ್ರಾ? ಆದರೆ ಒಂದೇ ಒಂದು ದಿವಸನ ಮುಂದೆ ವರ್ಷಕ್ಕೆ ಈ ದಿನಕ್ಕೆ ಮಾಡೋದಾ? ನೋಡಿ, ಯೋಗ ಅನ್ನೋದನ್ನ ಪ್ರತಿದಿನ ಮಾಡ್ಕೊಂಡು ಹೋಗ್ಬೇಕು. ಪ್ರತಿದಿನ ಮಾಡ್ಕೊಂಡು ಹೋದ್ರೆ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಇದು ಆಸನಗಳು. ನಾವು ನೋಡ್ಲಿಕ್ಕೆ ಈ ಥರ ಇದ್ದೀವಿ, ಒಳಗಡೆ ನಮ್ಮ ಬಾಡಿಯಲ್ಲಿ ಕೆಲವು ತುಂಬ ಆರ್ಗನ್ಗಳು ಎಲ್ಲ ಇದ್ದಾವೆ, ಬೇರೆ ಬೇರೆ ಸ್ಪೇರ್ ಪಾರ್ಟ್ಸ್ ಎಲ್ಲ ಇದ್ದಾವೆ. ಇವಕ್ಕೆ ಆದಂಥ ಯೋಗವನ್ನು ಮಾಡೋದ್ರ ಮುಖಾಂತರವಾಗಿ ಮಜಲ್ಸ್ಗಳು, ನರಗಳು, ರಕ್ತಗಳು ಕ್ಲೀನಾಗಿ ಎಲ್ಲ ಪರಿಚಲನೆ ಚಲನೆ ಆಗಬೇಕು, ಟಾಪ್ ಟು ಬಾಟಮ್ ರಕ್ತ ಚಲನೆ ಆಗಬೇಕು. ಇದೆಲ್ಲ ಮಾಡೋದು ಯಾವ್ದಪ್ಪ ಅಂತಂದರೆ ಯೋಗ ಮಾಡಿದಾಗ ಎಲ್ಲ ಭಾಗಕ್ಕೂ ರಕ್ತಗಳು ಚಲನೆ ಆಗುತ್ತೆ. ನೋಡಿ, ಮೆದುಳಿನಿಂದ ಹಿಡಿದು ಕೆಳಗಡೆ ಪಾದದಲ್ಲಿರುವಂಥ ಒಂದು ಬೆರಳಿಗೂ ಕೂಡ ರಕ್ತ ಹೋಗ್ಬೇಕು ಕರೆಕ್ಟಾಗಿ. ಅವಾಗ ಮಾತ್ರ.